ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ನಾವಿವತ್ತು ಯಾವ ಅಪ್ಲಿಕೇಶನ್ ಬಗ್ಗೆ ವಿಡಿಯೋ ಮಾಡೋಕೆ ಹೊರಟಿದ್ದೀವಿ, ಅದೊಂದು ಬಿಗ್ ನ್ಯೂಸ್ ಆಗಿದೆ. ಇವಾಗ ಆಲ್ ಇಂಡಿಯಾನಲ್ಲಿ ಬಿಗ್ ನ್ಯೂಸ್ ಅಂತ ಹೇಳ್ಬೋದು. ಇವಾಗ ಯಾವ ಅಪ್ಲಿಕೇಶನ್ನಪ್ಪ ಅಂದರೆ Paytm ಬಗ್ಗೆ ನಾನು ವಿಡಿಯೋ ಮಾಡೋಕೆ ಹೊರಟಿದ್ದೀನಿ. Paytmನ ಬ್ಯಾನ್ ಮಾಡಿದ್ದಾರೆ ಅಫಿಷಿಯಲಾಗಿ. RBI guidelines ಪ್ರಕಾರ ಬ್ಯಾನ್ನ ಮಾಡಿದ್ದಾರೆ. Paytm ಅಪ್ಲಿಕೇಶನ್ನ ಪೂರ್ತಿ ಬ್ಯಾನ್ ಮಾಡಿಲ್ಲ ಗೈಸ್. ನೀವು ತಪ್ಪು ತಿಳ್ಕೊಂಡಿದ್ದೀರ, ಅನ್ಇನ್ಸ್ಟಾಲ್ ಮಾಡ್ಕೊತಿದ್ದೀರ. Paytmನ ಬ್ಯಾನ್ ಮಾಡಿದ್ದಾರೆ, ಅದರೊಳಗಿರ್ತಕ್ಕಂಥ ಅಮೌಂಟ್ನ ಎಲ್ಲ ಹೋಯಿತು ಅಂತೇಳಿ ಎಲ್ಲ ಅನ್ಇನ್ಸ್ಟಾಲ್ನ ಮಾಡ್ಕೊತಾ ಇದ್ದೀರಾ. ಅನ್ಇನ್ಸ್ಟಾಲ್ನ ಮಾಡ್ಕೋಬೇಡಿ. ನಾನು ಈ ವಿಡಿಯೋನಲ್ಲಿ ಪೂರ್ತಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಅದು ಯಾವ್ಯಾವ ರೀತಿ ಏನೇನು ಬ್ಯಾನ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ನೋಡ್ತಾ ಇರಿ. ಹಾಗೆ ನಮ್ಮ ಚಾನಲ್ಗೆ ಮೊದಲನೇ ಬಾರಿಗೆ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ನಾವು RBI guidelines ಪ್ರಕಾರ ಹೋಗೋಣ. ಇವಾಗ RBI official ವೆಬ್ಸೈಟ್ನಲ್ಲಿ ಹೋಗ್ತೀನಿ ನಾನು. ಇವಾಗ ನಾನು RBI official ವೆಬ್ಸೈಟ್ನಲ್ಲಿ ಬಂದೆ. ಯಾವ್ಯಾವ ಈ ರೀತಿ ಅಪ್ಲಿಕೇಶನ್ನ ಇದು ಒಳಗಿರ್ತಕ್ಕಂಥ ಆಪ್ಷನ್ನ ಡಿಲೀಟ್ ಮಾಡಿದ್ದಾರೆ, ಪರ್ಮನೆಂಟಾಗಿ ಬ್ಯಾನ್ ಮಾಡಿದ್ದಾರೆ ಅಂತ ತೋರಿಸ್ಕೊಡ್ತೀನಿ ನಾನು. ಅಫಿಷಿಯಲು ಅವರು ಬಿಟ್ಟಿದ್ದು, ಅನೌನ್ಸ್ ಮಾಡಿದ್ದು 31 ಜನವರಿ ಫಸ್ಟ್ 31 ತಾರೀಕು ಅನೌನ್ಸ್ ಮಾಡಿದ್ದಾರೆ. ಅಫಿಷಿಯಲಾಗಿ RBI guidelines ಪ್ರಕಾರ Paytmನ್ನು ಬ್ಯಾನ್ ಮಾಡಿದ್ದಾರೆ. Paytm payments ಬ್ಯಾಂಕನ್ನು, Paytmನ್ನು ಅಲ್ಲ, ಬ್ಯಾಂಕನ್ನು ಬ್ಯಾನ್ ಮಾಡಿದ್ದಾರೆ. ಅವು ಬ್ಯಾಂಕ್ನಲ್ಲಿರ್ತಕ್ಕಂಥ ಅಮೌಂಟ್ನ ಯಾವ ಎಷ್ಟನೇ ತಾರೀಕು ಅಂದರೆ 29 ಫೆಬ್ರವರಿ ತನಕ ಅದರೊಳಗೆ ಇರ್ತಕ್ಕಂಥ ಅಮೌಂಟ್ನ ಟ್ರಾನ್ಸಾಕ್ಷನ್ ಮಾಡ್ಬೋದು. 29 ಫೆಬ್ ಆದಮೇಲೆ ಟ್ರಾನ್ಸಾಕ್ಷನ್ ಮಾಡೋಕ್ಕೆ ಬರೋದಿಲ್ಲ. ಡಿಪಾಸಿಟ್ ಆಗಲಿ, ಅಮೌಂಟು ಬೇರೆಯವ್ರಿಗೆ ಕಳಿಸೋದಾಗಲಿ ಟ್ರಾನ್ಸಾಕ್ಷನ್ ಮಾಡೋಕ್ಕಾಗೋದಿಲ್ಲ. ಅಲ್ಲಿ ತನಕ ಟ್ರಾನ್ಸಾಕ್ಷನ್ ಮಾಡ್ಬೋದು ಅಂತ ತಿಳಿಸಿದ್ದಾರೆ. ಇವಾಗ ನಾನು ಗೈಡ್ಲೈನ್ಸನ್ನು ಓದಿ ತಿಳಿಸ್ಕೊಡ್ತೀನಿ ನಿಮಗೆ. In press released dated March 11, 2022, the Reserve Bank of India, in exercise of its powers under Section 35A of the Banking Regulation Act 1949, had directed Paytm Payments Bank Limited (PPBL) or the bank stop onboarding the new customers with immediate effect. ಇದನ್ನು ನೋಡ್ತಾ ಬಂದರೆ 2022ರಲ್ಲಿ ಮಾರ್ಚ್ 11 ತಾರೀಕಿಗೆ Paytmನಲ್ಲಿ ಯಾವ್ಯಾವ ಹೊಸ ಯೂಸರ್ ಆಗಿರ್ತಾರಲ್ಲ, ಅವರು Paytm bank ಅಕೌಂಟ್ನ ಓಪನ್ ಮಾಡೋಕೆ ಅಲ್ಲಿ ಬ್ಯಾಂಕ್ ಅಂತ ಆಪ್ಷನ್ ಇರುತ್ತೆ, Paytm bank, ಅದನ್ನು ಓಪನ್ ಮಾಡೋದು ಸ್ಟಾಪ್ ಮಾಡಿದ್ದಾರೆ ಮಾರ್ಚ್ 11 ತಾರೀಕಿಗೆ. Paytm payments ಬ್ಯಾಂಕ್ನ, Paytmನ್ನು ಅಲ್ಲ, Paytm payments ಬ್ಯಾಂಕ್ನ ಸ್ಟಾಪ್ ಮಾಡಿದ್ದಾರೆ ಮಾರ್ಚ್ 11, 2022ರಲ್ಲಿ. Paytm payments new customer account, bank account open ಆಗೋದನ್ನು ಸ್ಟಾಪ್ ಮಾಡಿದ್ದಾರೆ. ಇವಾಗ ನಿಮ್ಗೆ ತೋರಿಸ್ಕೊಡ್ತೀನಿ ನಾನು. ನೀವೇನು ಇವಾಗ ಇವೆರಡೂ ಓದೋ ಅವಶ್ಯಕತೆ ಇಲ್ಲ. ನಾನು ಡೈರೆಕ್ಟಾಗಿ ನೋ ಫರ್ಚುನಲ್ ಇದು ಮೂರನೇ ಆಪ್ಷನ್ ಬಿಟ್ಟು ನಾಲ್ಕನೇ ಆಪ್ಷನ್ ಓದ್ತೀನಿ. ಪಾಯಿಂಟ್ ಒನ್ನಲ್ಲಿ, "No further deposit, credit, transaction or top ups shall allowed any customer accounts, prepaid instruments, wallets, FASTags, NCMC credit card effect Feb 29, 2024. Other any interest, cashbacks, refund may be credited any time." ಇದು ನೋಡ್ತಾ ಬಂದರೆ ನೀವು 29 ಫೆಬ್ರವರಿ ತನಕ ಏನೇನು ಅದರಲ್ಲಿ ಫಾಸ್ಟ್ಯಾಗ್ನಲ್ಲಿ ಅಮೌಂಟ್ ಇರ್ತವೆ ಮತ್ತು ವ್ಯಾಲೆಟ್ನಲ್ಲಿ ಅಮೌಂಟ್ ಏನು ಇರ್ತವೆ, ಅವೆಲ್ಲ ಟ್ರಾನ್ಸಾಕ್ಷನ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಟ್ರಾನ್ಸಾಕ್ಷನ್ ಮಾಡ್ತೀವಿ ನಾವು ಅಂತ ತಿಳಿಸ್ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಏನೇನು, ರಿಫಂಡ್ಸು, ಕ್ಯಾಶ್ ಬ್ಯಾಕು ಅವು ಏನೇನಿದ್ದಾವೆ ಟ್ರಾನ್ಸಾಕ್ಷನ್ ಮಾಡ್ಕೊಳ್ಳಿ 29 ಫೆಬ್ರವರಿ ಒಳಗಡೆನೆ ಅಂತೇಳಿ ಹೇಳಿದ್ದಾರೆ ಅವ್ರು ಅಫಿಷಿಯಲಾಗಿ. ಅವು ಏನೇನಿದೆ ಎಲ್ಲ ಟ್ರಾನ್ಸಾಕ್ಷನ್ ಮಾಡ್ಕೊಳ್ಳಿ. ಬ್ಯಾನ್ ಆಗಿಬಿಡುತ್ತೆ 29 ತನಕ ಏನೇನು ಟ್ರಾನ್ಸಾಕ್ಷನ್ ಮಾಡೋದು ಅಲ್ಲಿ ತನಕನೇ, ಅದಾದಮೇಲೆ ಮಾಡೋದಕ್ಕೆ ಬರೋದಿಲ್ಲ. ಇವಾಗ ಅವ್ರ ಕಡೆಯಿಂದ Paytm payments bank ಕಡೆಯಿಂದ ಏನೇನಿದೆ, AEPS ಆಗಿರ್ಬೋದು, IMPS, ಅವೆಲ್ಲ ಸರ್ವಿಸ್ನ ಫೆಸಿಲಿಟಿ ಪ್ರೊವೈಡು 29 ತನಕ ಅಷ್ಟೇ ಪ್ರೊವೈಡ್ ಮಾಡೋದು. ಅದೇನು ಇವೆಲ್ಲ ಬ್ಯಾಂಕಿಂಗ್ ಅಂಡರ್ ಸೆಕ್ಷನಲ್ಲೇ ಬರುತ್ತೆ. ಅದು ಕೂಡ ಬ್ಯಾನ್ನ ಮಾಡ್ತಾರೆ 29 ಫೆಬ್ರವರಿ ಆದಮೇಲೆ. ಅಲ್ಲಿ ತನಕ ಏನೇನು ಟ್ರಾನ್ಸಾಕ್ಷನ್ ಮಾಡ್ಬೋದು, ಅಲ್ಲಿ ತನಕ ಮಾಡ್ಬೋದು. ಇದು ನೋಡ್ತಾ ಬಂದರೆ, the nodal accounts 197 communication payment service related in terminated earliest cost not later than February 29 on 197 section accounts communication ಪ್ರಕಾರ ಇದನ್ನು ಬ್ಯಾನ್ ಮಾಡಿದ್ದಾರೆ. ಅವ್ರು ಏನೇನೋ ಮಾಡಿದ್ದಾರೆ ಅಂತೇಳಿ ಬ್ಯಾನ್ ಮಾಡಿ ಸೆಟಲ್ಮೆಂಟ್ ಏನಿದೆ, RBIನ ಮುಖ್ಯ ಅಧ್ಯಕ್ಷರು ಚೀಫ್ ಜನರಲ್ ಮ್ಯಾನೇಜರ್ ಯೋಗೇಶ್ ದಯಾಲ್ ಅವರು ತಿಳಿಸಿದ್ದಾರೆ. ರಿಲೀಸ್ ಡೇಟ್ನ ಕೂಡ ನೋಡ್ಬೋದು. ಬಿಟ್ಟಿದ್ದರು ಮೊನ್ನೆ ಜನವರಿ 31 ಫಸ್ಟ್ಗೆ ಬಿಟ್ಟಿದ್ದಾರೆ. ಆದರೆ ಇನ್ನೂ ತನಕ ವೈರಲ್ ಆಗಿದ್ದಿಲ್ಲ. ಬಟ್ ಇವಾಗ ಅನೌನ್ಸ್ ಗೊತ್ತಾಗಿದೆ. ಇನ್ನು ಏನೇನು ಅದರಲ್ಲಿ ಯೂಸ್ ಮಾಡ್ಕೊತಿರಲ್ಲ ಪೇಟಿಎಮ್ನಲ್ಲಿ ನೀವು. ಇವಾಗ ನಾನು ಪೇಟಿಎಮ್ ಅಕೌಂಟ್ನ ಲಾಗಿನ್ ಆಗಿದ್ದೀನಿ. ಇವಾಗ ಕಾಣ್ತಾ ಇದೆ ಏನೋ ಸ್ಕ್ರೀನ್ ಗೊತ್ತಿಲ್ಲ ನಮಗೆ. ನೋಡಿ, ಎಲ್ಲ ಕಾಣ್ತಾ ಇದ್ದರೆ ಇದು ಮಾಡಿ. ಇವಾಗ ಲಾಗಿನ್ ಆಗಿದ್ದೀನಿ. ಪೇಟಿಎಮ್ನಲ್ಲಿ ಯಾವ್ಯಾವ ಸರ್ವಿಸ್ನ ಬ್ಯಾನ್ ಮಾಡಿದ್ದಾರೆ ಅಂತೇಳಿ ಇಲ್ಲಿ Paytm bank account ಅಂತ ಇದೆ ನೋಡಿ, ಇದು ಕೂಡ ಬ್ಯಾನ್ ಮಾಡಿದ್ದಾರೆ. ಮತ್ತು ಇದು ಕೂಡ ಓಪನ್ ಕೂಡ ಆಗೋದಿಲ್ಲ. ಆಲ್ರೆಡಿ 2022ರಲ್ಲಿ ನ್ಯೂ ಅಕೌಂಟ್ಸು ಓಪನ್ ಆಗೋದು ಬ್ಯಾನ್ ಮಾಡಿದ್ದರು. ಬಟ್ ಇವಾಗಲೂ ಪೂರ್ತಿ ಅಕೌಂಟ್ ಏನೇನಿದೆ, ಅವ್ರವ್ರ ಅಕೌಂಟ್, ಬ್ಯಾಂಕ್ ಅಕೌಂಟ್ನೇ ಬ್ಯಾನ್ ಮಾಡಿದ್ದಾರೆ ಪೂರ್ತಿಯಾಗಿ. ಏನೋ ಟ್ರಾನ್ಸಾಕ್ಷನ್ ಮಾಡೋದು ಹಾಗೇನೇ ಇಲ್ಲ, ಪರ್ಮನೆಂಟಾಗಿ ಬ್ಯಾನ್ ಮಾಡಿದ್ದಾರೆ. ನೆಕ್ಸ್ಟ್ ನೋಡ್ತಾ ಬಂದರೆ Paytm ವ್ಯಾಲ್ಯೂಟ್ನ ಬ್ಯಾನ್ ಮಾಡಿದ್ದಾರೆ. ಇಲ್ಲಿ ವ್ಯಾಲ್ಯೂಟ್ ಬ್ಯಾಲೆನ್ಸ್ ಅಂತ ಇದೆ ನೋಡಿ, 0 ಅಂತ ಇದೆ. ಇದು ಕೂಡ ಬ್ಯಾನ್ ಮಾಡಿದ್ದಾರೆ. ಇದಕ್ಕೆ ಬ್ಯಾಂಕಿಗೆ ಸಂಬಂಧಪಟ್ಟಾಗೆ ಬರುತ್ತೆ ಇದು ಕೂಡ. ನಿಮ್ಮ ಬ್ಯಾಂಕ್ ಅಕೌಂಟ್ಸ್ ಏನೂ ಬ್ಯಾನ್ ಮಾಡಿಲ್ಲ. ನೀವು Paytm ಅಕೌಂಟ್ನ, Paytm ಆ್ಯಪ್ನ ಈಸಿಲಿಯಾಗಿ ಯೂಸ್ ಮಾಡ್ಕೊಳ್ಬೋದು. ಯಾವ ರೀತಿಯಪ್ಪ ಅಂದರೆ, ನೀವು ಬೇರೆ ಬ್ಯಾಂಕಿಂದ, ಅನ್ನೋನ್ ಬ್ಯಾಂಕಿಂದ ಟ್ರಾನ್ಸಾಕ್ಷನ್ನ ಮಾಡ್ಕೊಳ್ಬೋದು. ಬಟ್ Paytm bank ಏನಿದೆಯಲ್ಲ, ಅದರಿಂದ ಟ್ರಾನ್ಸಾಕ್ಷನ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಮತ್ತು ನೀವು ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ಹಲವಾರು ರೀತಿಯಿಂದ ಏನೇನು ಟ್ರಾನ್ಸಾಕ್ಷನ್ ಮಾಡ್ಕೊಡ್ತೀರೋ ಅವು ಯಾವ ಯೂಸ್ ಮಾಡೋಕ್ಕಾಗಲ್ಲ. ಇದು ಕೂಡ ಡೆಬಿಟ್ ಕಾರ್ಡು ಯಾವುದೇ ರೀತಿ ಶಾಪ್ನಲ್ಲಿ ಮತ್ತು ಸ್ವೈಪ್ ಅಪ್ ಮಾಡೋದರಲ್ಲಿ ಅದು ಯೂಸ್ ಆಗೋದಿಲ್ಲ. ಆಲ್ರೆಡಿ ಬ್ಯಾಂಕು ಬ್ಯಾನ್ ಆಗಿರುತ್ತೆ. ನೀವು ಮತ್ತು ಸ್ಕ್ಯಾನ್ ಆ್ಯಂಡ್ ಪೇ ಮಾಡ್ಕೊಳ್ಬೋದು. ಬಟ್ ಪೇಮೆಂಟ್ ಬ್ಯಾಂಕಿಂದ ಅಲ್ಲ, Paytm payments ಬ್ಯಾಂಕಿಂದ ಅಲ್ಲ, ಬೇರೆ ಅದರ್ವೈಸ್ ಬ್ಯಾಂಕಿಂದ ಯೂಸ್ ಮಾಡ್ಕೊಳ್ಬೋದು. Paytm app ಈಸಿಲಿಯಾಗಿ ವರ್ಕ್ ಆಗ್ತಿದೆ, ಏನೂ ತೊಂದರೆ ಕೂಡ ಇಲ್ಲ, ತೊಂದರೆ ಕೂಡ ಆಗೋದು ಇಲ್ಲ, ಮುಂದೆ ಕೂಡ ತೊಂದರೆ ಆಗೋದಿಲ್ಲ. ಯಾಕಂದರೆ Paytm ಬ್ಯಾಂಕ್ನ ಅದು ಬ್ಯಾನ್ ಮಾಡಿದ್ದು, Paytm ಅಕೌಂಟ್ನ ಅಲ್ಲ, ಪೂರ್ತಿ ಇದನ್ನ ಅಲ್ಲ, ಅಫಿಷಿಯಲಾಗಿ Paytm ಆ್ಯಪ್ನ ಅಲ್ಲ. ನೀವು ಏನೇನಿದ್ದಾವೆ ಅವೆಲ್ಲ ಫಾಸ್ಟ್ಯಾಗು ಎಲ್ಲ ಯೂಸ್ ಮಾಡ್ಕೊಳ್ಳಿ. 29 ಫೆಬ್ರವರಿ ತನಕ ಏನೇನು ಇಟ್ಟಿದ್ರೆ ಎಲ್ಲನೂ ಯೂಸ್ ಮಾಡ್ಕೊಳ್ಳಿ. ಬೇಕಿದ್ದರೆ ಬೇರೆಯವ್ರಿಗೆ ಟ್ರಾನ್ಸಾಕ್ಷನ್ ಮಾಡಿ ಅಮೌಂಟ್ ಕೂಡ ತೊಗೊಳ್ಬೋದು. ವ್ಯಾಲೆಟ್ನಲ್ಲಿ ಇರ್ತಕ್ಕಂಥ ಅಮೌಂಟ್ನ ಏನೇನಿದೆ ಎಲ್ಲನ ಕ್ಲಿಯರ್ ಮಾಡಿ Paytm ಅಕೌಂಟ್ನ ಇವಾಗ ಸ್ಕ್ಯಾನ್ ಮಾಡಿ ಯೂಸ್ ಮಾಡ್ಕೊ. ಮತ್ತು ಇವಾಗ ಹಲವಾರು ಜನ ಕೇಳ್ತಿರ್ತಾರೆ, ಮತ್ತು ಸ್ಕ್ಯಾನರ್ ಏನು QR code ಇರುತ್ತಲ್ಲ, ಬಾಕ್ಸ್ ಇರುತ್ತಲ್ಲ, ಬಾಕ್ಸ್ ಹಲವಾರು ಶಾಪ್ಗಳಲ್ಲಿ ಬಾಕ್ಸ್ ಇರುತ್ತೆ, ಅದು ಬಾಕ್ಸ್ ಕೂಡ ವರ್ಕ್ ಆಗುತ್ತೆ. ಬಟ್ ಯಾವುದೇ ರೀತಿಯಿಂದ ನೀವು ಸ್ಕ್ಯಾನರು ಅದು Paytm ಅದು ಬ್ಯಾಂಕ್ ಅಕೌಂಟ್ ಬೈ ಡಿಫಾಲ್ಟ್ ಬೇರೆದು ಇಟ್ಕೊಳ್ಳಿ. ಬ್ಯಾಂಕ್ Paytm payments bank ಇರುತ್ತಲ್ಲ, ಅದು ಬ್ಯಾಂಕ್ನ ತೆಗೆದುಬಿಟ್ಟು ಪ್ರೈಮರಿನ ಬೇರೆ ಬ್ಯಾಂಕ್ನ ಸೆಟ್ ಮಾಡ್ಕೊಳ್ಳಿ. ಯಾಕಂದರೆ ಅದು ಆಲ್ರೆಡಿ ಬ್ಯಾನ್ ಆಗಿರುತ್ತೆ, ಮತ್ತು ಅದು ಅಕೌಂಟಿಗೆ ಹೋದರೆ ತೊಂದರೆ ಆಗುತ್ತೆ. ಬೇರೆ ಬ್ಯಾಂಕ್ನ ಸೆಲೆಕ್ಟ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೋದು ಹಲವಾರು ರೀತಿಯಿಂದ ನೀವು. ಅದು ಕೂಡ ಏನೂ ತೊಂದರೆ ಇಲ್ಲ. ಅದಕ್ಕೂ ಕೂಡ Paytm ಸ್ಕ್ಯಾನರ್ಗಾಗಿರ್ಬೋದು ಮತ್ತು ಬಾಕ್ಸ್ಗಾಗಿರ್ಬೋದು ಏನೂ ತೊಂದರೆ ಇಲ್ಲ. ಅದು ಕೂಡ ಅದೇ ಈಸಿಲಿಯಾಗಿ ನಡೆಯುತ್ತೆ, ಮುಂದೆ ಕೂಡ ನಡೆಯುತ್ತೆ.
ಬ್ಯಾಂಕ್ ಮಾತ್ರ ಬೈ ಡಿಫಾಲ್ಟ್ ಬೇರೆದನ್ನೇ ಇಟ್ಕೊಳ್ಬೇಕಾಗುತ್ತೆ. ಪ್ರೈಮರಿ ಬ್ಯಾಂಕ್ ಯಾವ ರೀತಿ ಇಟ್ಕೊಳ್ಳೋದು ತೋರಿಸ್ತೀನಿ ನೋಡಿ. ಸ್ಕ್ರೀನ್ ಕಾಣ್ತದೆ ಇದೆ ಇಲ್ಲೇನು ನೋಡಿ, ಕಾಣ್ಲಿಕ್ಕಂದ್ರೆ ನಾನು ಸ್ಕ್ರೀನ್ಶಾಟ್ನ ಹಾಕಿರ್ತೀನಿ. ಪ್ರೈಮರಿ ಬ್ಯಾಂಕ್ನ ಇಲ್ಲಿ ಡೈರೆಕ್ಟಾಗಿ ಇಲ್ಲಿ ಬ್ಯಾಂಕ್ ಮೇಲೆ ಕ್ಲಿಕ್ ಮಾಡಿದರೆ, ಒಂದು ನಿಮಿಷ, ಇಲ್ಲಿ ಬತ್ತು ನೋಡಿ ಬ್ಯಾಂಕ್. ನೀವು ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಬ್ಯಾಂಕ್ ಅಂತ ಸ್ಕ್ಯಾನರ್ ಕೆಳಗೆ ನಿಮ್ಮ ಬ್ಯಾಂಕ್ ಕಾಣುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಡೈರೆಕ್ಟಾಗಿ ಕನ್ಫರ್ಮ್ ಆ್ಯಂಡ್ ಪ್ರೊಸೆಸ್ ಅಂತ ಕೊಟ್ಟರೆ ಪ್ರೈಮರಿಯಾಗಿ ಸೆಟ್ ಆಗಿಬಿಡ್ತದೆ ಬ್ಯಾಂಕ್ ಅಕೌಂಟು. ನೋಡಿ, ಇದೇ ರೀತಿಯಾಗಿ ಪ್ರೈಮರಿನ ಸೆಟ್ ಮಾಡೋದು. ಮತ್ತು ಹಲವಾರು ವೀಡಿಯೋನ ಮಾಡ್ತಿರ್ತೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರಿಪ್ಷನ್ನ ಆನ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಟಾಟಾ, ಬಾಯ್.